Hello, welcome back to my YouTube channel. ತುಂಬ ದಿನ ಆದಮೇಲೆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತ ನೋಡ್ಬೋದು ನೀವೇನೆ. ನಾವು ಡೈಲಿ ಡೈಲಿ ಅಲ್ಲ, ವೀಕ್ಲಿ ತ್ರೀ ಟೈಮ್ಸು ಹೊರಗಡೆ ವ್ಯಾಪಾರಕ್ಕೆ ಹೋಗಿ ಹೋಗ್ತೀವಿ.
ಏ ಇರೋ, ನನ್ನ ಮಗನ ಫೋಟೋ ತಗೊಂಬೇಕು ನಾನು.
ಹಾಗೆ ನಾವಿವತ್ತು ಸಂಡೇ ಆಗಿರೋದ್ರಿಂದ ಯಾವ ರೂಟ್ ಇತ್ತು ಅಂದರೆ ಸಿದ್ರು ಬೆಟ್ಟ ರೂಟ್ ಇತ್ತು ನಮ್ಮದು. ಸಿದ್ರು ಬೆಟ್ಟಕ್ಕೆ ಹೋಗೋ ದಾರೀಲಿ, ಸಿದ್ರು ಬೆಟ್ಟ ಅಲ್ಲ ಇದು, ಸಿದ್ರು ಬೆಟ್ಟಕ್ಕೆ ಹೋಗೋ ದಾರೀಲಿ ಈ ಥರದ್ದು ಬೆಟ್ಟ ಗುಡ್ಡ ಥರದ್ದು ಇತ್ತು.
ಫೋಟೋ ತೆಗಿಬೇಕಾ? ಜೋರಾಗಿ ಒಂದು ಹಾಡಾಡು,
ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಡ್ಯಾನ್ಸ್ ಮಾಡಲ್ಲ ಹಂಗೆ
ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಹೋಗಿ ಫೋಟೋಸ್ ತಗೊಂಡ್ವಿ.
ಡ್ಯಾನ್ಸ್ ಮಾಡ.
ಹಾಗೆ ಒಂದೆರಡು ರೀಲ್ಸ್ ಮಾಡಿದ್ದೀವಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅವ್ನು ನೀಟಾಗಿ ಗ್ರಿಪ್ ಇರೋ ಹತ್ರ ಬಿಟ್ಟಿದ್ದೀನಿ. ಅವ್ನು ಆ ಕಡೆಗೆ ಹೋಗ್, ನೀನು ಇನ್ನೂ ಆ ಕಡೆಗೆ ಹೋಗ್ ಹೋಗ ಮನೆ, ಇನ್ನು ಹಿಂದಕ್ಕೆ ಹೋಗ್ ಮಗನೆ, ಈ ಕಡೆಗೆ.
ಹಾಗೆ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ನೀವು ನೀವು ಕೂಡ ಹೀಗೇನಾ
ಹಾಂ
ಹಾಗೆ ವಿಡಿಯೋ ಮಾಡಿದೀವಿ ಅದ್ರಾಗೆ.
ಇಲ್ಲ, ಅಲ್ಲೇ ನಿನ್ಕ, ಅಲ್ಲಿ ಇಲ್ವಾ? ಹಾಂ, ಗ್ರಾಸ್ ಮೇಲೆ ನಿನ್ಕ ಸಾಕು.
<laughs> ನೀವು ಕೂಡ ಹೀಗೇನಾ? ಎಲ್ಲಾದರೂ ಚೆನ್ನಾಗಿರೋ ಪ್ಲೇಸ್ ನೋಡಿದ್ರೆ ನೀವು ಹೋಗಿ ವಿಡಿಯೋ ಫೋಟೋಸ್ ಏನಾದ್ರೂ ಗಾಡಿ ನಿಲ್ಲಿಸಿ ತಗೋತೀರಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಎಂಡ್ವರೆಗೂ ನೋಡಿ.
ಅದ್ರಾಗೆ ತುಂಬಾ ಗ್ರಾಸಸ್ ಇತ್ತು, ಮತ್ತೆ ವೀಟ್ ಇತ್ತು. ಅಲ್ಲಂತೂ ತುಂಬಾ ಮುಳ್ಳು, ತುಂಬಾ ಗ್ರಾಸ್ ಇತ್ತು.
ತುಂಬ ಚೆನ್ನಾಗಿದೆ ಅಲ್ಲಿ. ಕೈಗೆಲ್ಲರೂ ಒಂಥರ ನೆವೆ ನೆವೆ ಥರ.
ಜುಳ್ ಜುಳ್ ಜುಳ್ಳು.
ಜುಳ್ ಜುಳ್ಳಲ್ಲ, ನೀನು ಏನೇನು ಹೇಳ್ಬೇಡ.
ಅಲ್ಲಂತೂ ತುಂಬಾ ಮುಳ್ಳಿತ್ತು. ಅದ್ರ ಮೇಲೆ ಕಾಲಿಡ್ಕೊಂಡು ಬರ್ತಾ ಇತ್ತು ಅಮ್ಮ.
ರೆಡ್ ಇವ್ನು ನೋಡ್ಬೋದು ಫ್ರೆಂಡ್ಸ್, ಹಿಂಗೆ ಎಷ್ಟು ನನಗೆ ಹಿಂಗೆ ಇಟ್ಕೋ, ಹಂಗೆ ಇಟ್ಕೋ, ಹಂಗೆ ಮಾಡು, ಹಿಂಗೆ ಮಾಡು ಅಂತ ಹೇಳಿ ಹೇಳಿ ನೋಡ್ಬೋದು. ನಾನು ಇವ್ನು ಹೇಳ್ದಂಗೆ ಮಾಡ್ತಾಯಿದ್ದೀನಿ. ಕೈ ಹಿಂಗೆ ಇಟ್ಕೊ ಅಮ್ಮ. <laughs> So nice. ಇವನಂತೂ ಚಪ್ಪಲ್ಲು ಹಾಕೊಂಬಂದಿಲ್ಲ, ಏನಿಲ್ಲ, ಹಂಗೆ ನಡ್ಕೊಂಡು ಓಡಾಡ್ತಾನೆ.
ನೀನ್ ತೆಗಿತಿ ಹಂಗೆ ಇರು.
ಏನಾದರೂ ಪ್ಲ್ಯಾನ್ ಏನಾದರೂ ಮಾಡ್ಕೊಂಡು ಹೋದರೆ ವೀಡಿಯೋ ಶೂಟಿಗೆಲ್ಲ ಸಖತ್ತಾಗಿ ಮಾಡ್ಬೋದು.
ಬರ್ತೀಯಾ ನೀನು?
ಹಿಂಗಾತಿ ಬರ, ಹಿಂಗತ್ ಬಾ ಹಿಂಗೆ. ಏ ಇರೋ, ನನ್ನ ಮಗನ ಫೋಟೋ ತಗೊಬೇಕು ನಾನು ಒಂದೆರಡು.
ಹಾಗೆ ಸ್ವಲ್ಪ ಫೋಟೋ ಅದು ಇದು ತಕ್ಕೊಳ್ತಾ ಇದ್ವಿ. ನೋಡಿ ನೋಡಿ ಫೋಟೋ ತೆಗಿತೀನಿ, ಫೋಟೋ ತೆಗಿತೀನಿ, ಕೈ ಹಂಗಾಕ ಹಿಂಗಾಕ ಅಂತ ಹೇಳಿ ಫೋಟೋಗೆ ನಿಂತಿದ್ರೆ ವೀಡಿಯೋ ಮಾಡ್ಕೊಂಡಿದ್ದೆ.
ಈ ನನ್ನ ಮಗ ವಿಡಿಯೋ ಮಾಡ್ತಾನೆ, ಫೋಟೋ ತೆಗಿ ಅಂದ್ರೆ
ಎಲ್ಲರೂ ನೋಡ್ಕೊಂಡು ಹೋಯ್ತಾರೆ.
ಅಯ್ಯೋ,
ಫೋಟೋ
ಅಯ್ಯೋ.
ಓಕೆ ಫ್ರೆಂಡ್ಸ್, ಹಿಂಗಾಯಿತು ನಮ್ಮದು ಇವತ್ತಿನ ದಿನದ್ದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ವಿಡಿಯೋ ನೋಡಿ.